ಶನಿದೇವನ ವಕ್ರದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವರು ತುಂಬ ಕಷ್ಟಗಳನ್ನು ಅನುಭವಿಸಲೇಬೇಕಾಗುತ್ತದೆ. ಶನಿದೇವನನ್ನು ಕರ್ಮಫಲವನ್ನು ಕೊಡುವವನು ಎಂದು ಕರೆಯುತ್ತಾರೆ. ಶನಿದೇವನ ವಕ್ರದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವರು ತುಂಬ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಹನುಮಂತನ ಮುಂದೆ ಶನಿದೇವನ ಆಟ ನಡೆಯುವುದಿಲ್ಲ ಎಂಬುದಂತೂ ಸತ್ಯ. ಶನಿದೇವನು ಹನುಮಂತನ ಭಕ್ತರಿಗೆ ಏಕೆ ತೊಂದರೆ ಕೊಡುವುದಿಲ್ಲ ಎಂಬುದನ್ನು ತಿಳಿಯೋಣ. ದಂತಕಥೆಯ ಪ್ರಕಾರ ಭಗವಾನ್ ಹನುಮಂತನು ಸೀತಾಮಾತೆಯನ್ನು ಹುಡುಕಿಕೊಂಡು ಲಂಕಾವನ್ನು ತಲುಪಿದಾಗ ಶನಿದೇವನು ಅಲ್ಲಿ ರಾವಣನ ಸೆರೆಮನೆಯಲ್ಲಿ ಕಾಣಿಸಿಕೊಂಡನು. ಜೈಲಿನಲ್ಲಿ ತಲೆಕೆಳಗಾಗಿ ನೇತಾಡಲು ಕಾರಣವನ್ನು ಶನಿಯಿಂದ ಬಜರಂಗಬಲಿ ತಿಳಿದುಕೊಂಡಾಗ ರಾವಣನು ತನ್ನ ಯೋಗ ಬಲದಿಂದ ಅವನೊಂದಿಗೆ ಇತರ ಅನೇಕ ಗ್ರಹಗಳನ್ನು ಬಂಧಿಸಿದ್ದಾನೆ ಎಂಬುದನ್ನು ಹೇಳಿದನು. ಆಗ ಹನುಮಂತನು ಶನಿ ಮಹಾರಾಜನನ್ನು ರಾವಣನ ಸೆರೆಯಿಂದ ಮುಕ್ತಗೊಳಿಸಿದನು. ಇದರಿಂದ ಸಂತೋಷಗೊಂಡ ಶನಿದೇವನು ಹನುಮಂತನಿಗೆ ವರವನ್ನು ಕೇಳಲು ಹೇಳಿದನು. ಆಗ ಹನುಮಂತನು ನನ್ನನ್ನು ಪೂಜಿಸುವವರಿಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ ಎಂಬ ಭರವಸೆಯನ್ನು ನೀಡು ಎಂದು ಕೇಳಿಕೊಂಡನು. ಅದಕ್ಕಾಗಿಯೇ ಶನಿ ಅಥವಾ ಸಾಡೆ ಸಾತಿ ನಿವಾರಣೆಗಾಗಿ ಹನುಮಂತನನ್ನು ಪೂಜಿಸಬೇಕು ಎಂದು ಹೇಳಲಾಗುತ್ತದೆ. ಒಮ್ಮೆ ಪವನಸುತನು ರಾಮಜಪದಲ್ಲಿ ಮಗ್ನನಾಗಿದ್ದನು. ಆಗ ಶನಿದೇವ ಅಲ್ಲಿಂದ ಹಾದುಹೋದ. ಅಹಂಕಾರದಲ್ಲಿ ಮುಳುಗಿದ ಶನಿದೇವನು ಹನುಮಂತನು ಮಾಡುತ್ತಿರುವ ರಾಮಪಠಣವನ್ನು ತಡೆಯಲು ಪ್ರಯತ್ನಿಸಿದನು. ಶನಿದೇವನು ಹನುಮಂತನ ಗಮನವನ್ನು ಬೇರೆಡೆಗೆ ಸೆಳೆಯಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದನು. ತಮ್ಮ ಶಕ್ತಿಯ ಅಹಂಕಾರವನ್ನು ತೋರಿಸಿ ಅವರನ್ನು ಹೆದರಿಸಲು ಪ್ರಯತ್ನಿಸಿದನು. ಆದರೆ ಹನುಮಂತನು ಶನಿಯ ಈ ಆಟಕ್ಕೆ ಮಣಿಯಲಿಲ್ಲ. ಶನಿದೇವನ ಕೋಪವು ಏಳನೇ ಆಕಾಶವನ್ನು ಮುಟ್ಟಿತು. ಕೊನೆಗೆ ಶನಿದೇವನು ಹನುಮಂತನಿಗೆ ನಿನ್ನ ಧ್ಯಾನವನ್ನು ಭಂಗಗೊಳಿಸುತ್ತೇನೆಂದು ಮಾತನ್ನು ನೀಡುತ್ತಾನೆ. ನಾನು ಪ್ರಸ್ತುತ ನನ್ನ ಪ್ರೀತಿಯ ಶ್ರೀರಾಮನನ್ನು ಧ್ಯಾನಿಸುತ್ತಿದ್ದೇನೆ, ದಯವಿಟ್ಟು ನನ್ನ ಶಾಂತಿಗೆ ಭಂಗ ತರಬೇಡಿ ಎಂದು ಹನುಮಂತನು ಶನಿದೇವನಲ್ಲಿ ಕೇಳಿಕೊಂಡನು. ಹನುಮಂತನು ಎಷ್ಟೇ ಹೇಳಿದರೂ ಕೇಳದ ಶನಿದೇವನು ಹನುಮಂತನ ತೋಳನ್ನು ಹಿಡಿದು ಬಜರಂಗಬಲಿ ಕೋಪದಿಂದ ಶನಿದೇವನನ್ನು ತನ್ನ ಬಾಲದಲ್ಲಿ ಸುತ್ತಿಕೊಂಡನು. ಇಷ್ಟಾದರೂ ಕೂಡ ಬುದ್ಧಿ ಕಲಿಯದ ಶನಿಯು ಭಗವಾನ್ ರಾಮನನ್ನು ಹೀಯಾಳಿಸಲು ಮುಂದಾಗುತ್ತಾನೆ. ನಿನ್ನಿಂದ ಮಾತ್ರವಲ್ಲ, ನಿನ್ನ ಆ ಶ್ರೀರಾಮನಿಂದ ಕೂಡ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲವೆಂದು ಅಹಂಕಾರದ ಮಾತುಗಳನ್ನಾಡುತ್ತಾನೆ. ಇದಾದ ನಂತರ ಕೋಪದಿಂದ ಹನುಮಂತನು ಶನಿಯನ್ನು ತನ್ನ ಬಾಲದಲ್ಲಿ ಸುತ್ತಿ ಕಲ್ಲಿನ ಮೇಲೆ ಹೊಡೆಯಲು ಪ್ರಾರಂಭಿಸಿದನು. ಇದರಿಂದ ಶನಿದೇವನ ಸ್ಥಿತಿ ಶೋಚನೀಯವಾಯಿತು. ಕೊನೆಗೆ ಶನಿದೇವನು ಹನುಮಂತನ ಬಳಿ ಕ್ಷಮೆ ಕೇಳಿದನು. ಆಗ ಹನುಮಂತನು ಶನಿಯನ್ನು ಕುರಿತು ಭವಿಷ್ಯದಲ್ಲಿ ಇಂತಹ ದುರಹಂಕಾರವನ್ನು ಎಂದಿಗೂ ತೋರಬೇಡ ಮತ್ತು ನನ್ನ ಭಕ್ತರಿಗೆ ಕಿರುಕುಳ ನೀಡಬೇಡಿ ಎಂದು ಹೇಳುತ್ತಾನೆ. ಅಂದಿನಿಂದ ಶನಿಯು ಹನುಮಂತನ ಆರಾಧಕರಿಗೆ ತೊಂದರೆ ಕೊಡುವುದಿಲ್ಲ.
ಈ ಮೇಲಿನ ಕಾರಣಗಳಿಂದ ಶನಿಯು ಹನುಮಂತನ ಭಕ್ತರಿಗೆ ಯಾವುದೇ ತೆರನಾದ ತೊಂದರೆಯನ್ನು ನೀಡುವುದಿಲ್ಲ ಹಾಗೂ ಶನಿ ದೋಷಕ್ಕೆ ಒಳಗಾದ ವ್ಯಕ್ತಿಯು ಹನುಮಂತನನ್ನು ಪೂಜಿಸುವುದರಿಂದ ಅವರಿಗೂ ಕೂಡ ಶನಿಯು ಸಮಸ್ಯೆಗಳನ್ನು ನೀಡದೆ ಅವರಿಗಿರುವ ದೋಷಗಳನ್ನು ನಿವಾರಿಸುತ್ತಾನೆ. ಹಾಗಾಗಿ ಶನಿ ದೋಷವಿರುವವರು ಇದರಿಂದ ಮುಕ್ತಿ ಹೊಂದಲು ಹನುಮಂತನನ್ನು ಪೂಜಿಸಬೇಕು. ಆತ್ಮೀಯ ಸ್ನೇಹಿತರೆ, ನೀವೇನಾದರೂ ಹನುಮಂತ ಹಾಗೂ ಶನೇಶ್ವರನ ಭಕ್ತರಾಗಿದ್ದರೆ ಕಮೆಂಟಲ್ಲಿ ಜೈ Hanuman ಎಂದು ಕಮೆಂಟ್ ಮಾಡಿ, ಹಾಗೆ ಓಂ ಶನೇಶ್ವರಾಯ ಎಂದು ಕಮೆಂಟಲ್ಲಿ ಬರೆಯಿರಿ. ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.